ನಮಸ್ಕಾರ ಫ್ಯಾಮ್, ಇವತ್ತು ನಾನು ಹೋಗ್ತಿರೋ ಪ್ಲೇಸ್ ಬಂದು ಇನ್ನೂರ ಇಪ್ಪತ್ತು ವರ್ಷದ ಪುರಾತನ ಕಾಲದ ಹಳೆಯ ಕೋಟೆ. ಆ ಕೋಟೆ ಹೆಸರು ಟಿಪ್ಪು ಸುಲ್ತಾನ್ ಅರಮನೆ. ಈ ಪ್ಲೇಸ್ ಲೊಕೇಟ್ ಆಗಿರೋದು K R market road metro station ಹತ್ರ. ಇದೇ ನೋಡಿ ಟಿಪ್ಪು ಸುಲ್ತಾನ್ ಅರಮನೆ. ಇದ್ರ ಒಳಗಡೆ ಹೋಗೋಕ್ಕೆ ಟ್ವೆಂಟಿ ರುಪೀಸ್ ಫೀಸ್ ಕಟ್ಟಬೇಕು. ಈ ಅರಮನೆ ಬಂದು ಫ್ರೆಂಚ್ ಆರ್ಕಿಟೆಕ್ಟ್ ಡಿಸೈನಿಂದ ಕಟ್ಟಿದ್ದಾರೆ. ಅರಮನೆ ಸ್ಪೆಷಲ್ ಬಂದು ರೂಫಿಂಗ್, ಬಾಲ್ಕನಿ ಎಲ್ಲ ಮರದಿಂದಾನೇ ಕಟ್ಟಿರೋದು. ನೂರ ಅರವತ್ತು ಪಿಲ್ಲರ್ಸ್. ಈ ವುಡ್ಗಳನ್ನು ಒಂದು ವರ್ಷಗಳ ಕಾಲ ಕಾವೇರಿ ನೀರೊಳಗೆ ಇಟ್ಟಿದ್ರು. ಅರಮನೆ ಡಿಸೈನ್ ಬಂದು ಹಿಂದೂ ಹಾಗೂ ಇಸ್ಲಾಮಿಕ್ ಎರಡು ಆರ್ಕಿಟೆಕ್ಟ್ ಮಿಂಗಲಾಗಿ ಕಟ್ಟಿರೋದು. ಟಿಪ್ಪು ಸುಲ್ತಾನ್ ಮುಸ್ಲಿಂ ಆದರೂ ಎಲ್ಲ ಜಾತಿಗಳಿಗೂ ರೆಸ್ಪೆಕ್ಟ್ ಕೊಡ್ತಾಯಿದ್ರು. ವೀಕ್ಲಿ ಎರಡು ಬಾರಿ ಇಲ್ಲಿ ದರ್ಬಾರ್ ನಡೆಸ್ತಾಯಿದ್ರು. ಆ ಕಾಲದಲ್ಲಿ ಇದು ಕೋರ್ಟ್ ಇದ್ದಂಗೆ. ಆ ಭಾಗದಲ್ಲಿ ಕುತ್ಕೊಂಡು ಟಿಪ್ಪು ಸುಲ್ತಾನ್ ಜನರ ಕಷ್ಟ ಸುಖ ಕೇಳ್ತಾಯಿದ್ರು. ಈ ಅರಮನೆಯನ್ನು ನವಾಬ್ ಹೈದರ್ ಅಲಿ ಖಾನ್ ಸಾವಿರದ ಏಳ್ನೂರ ಎಂಬತ್ತೊಂದರಲ್ಲಿ ಪ್ರಾರಂಭಿಸುತ್ತಾರೆ ಮತ್ತು ಟಿಪ್ಪು ಸುಲ್ತಾನ್ ಸಾವಿರದ ಏಳ್ನೂರ ತೊಂಬತ್ತೊಂದರಲ್ಲಿ ಪೂರ್ಣಗೊಳಿಸುತ್ತಾರೆ. ನವಾಬ್ ಹೈದರ್ ಅಲಿ ಖಾನ್ ಮಧ್ಯದಲ್ಲೇ ನಿಧನ ಹೊಂದಿದ್ದಕ್ಕೆ ಟಿಪ್ಪು ಸುಲ್ತಾನ್ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಈ ಅರಮನೆ ಕಟ್ಟೋಕ್ಕೆ ಹತ್ತು ವರ್ಷ ತಗೊಂಡ್ರು. ನವಾಬ್ ಹೈದರ್ ಅಲಿ ಖಾನ್ ಬಂದು ಸಾವಿರದ ಏಳ್ನೂರ ಎಂಬತ್ತೆರಡರಲ್ಲಿ ನ್ಯಾಚುರಲ್ ಡೆತ್ ಹೊಂದುತ್ತಾರೆ. ಅನಂತರ ಬ್ರಿಟಿಷರ ವಿರುದ್ಧ ನಾಲ್ಕನೇ ಯುದ್ಧ ಮಾಡಿ ನಲವತ್ತೊಂಬತ್ತನೇ ವರ್ಷದಲ್ಲಿ ಟಿಪ್ಪು ಸುಲ್ತಾನ್ ವೀರಮರಣ ಹೊಂದುತ್ತಾರೆ. ಈ ಅರಮನೆಯನ್ನು ಒಂಬತ್ತು ವರ್ಷ ಮಾತ್ರ ಟಿಪ್ಪು ಸುಲ್ತಾನ್ ಆಳ್ವಿಕೆ ಮಾಡ್ತಾರೆ. ಅವರು ಮರಣ ಹೊಂದಿದ ನಂತರ ಬ್ರಿಟಿಷರು ಅವರಿಂದ ವಶ ಪಡೆದುಕೊಂಡು ನೂರೈವತ್ತು ವರ್ಷ ಆಳ್ವಿಕೆ ಮಾಡ್ತಾರೆ. ಇದು ಆಗಿನ ಕಾಲದಲ್ಲಿ ರಾಜರು ಬಳಸುತ್ತಿದ್ದ ಕೊಳ. ಆನೆಗಳು ಮತ್ತು ಕುದುರೆಗಳು ನೀರು ಕುಡಿಯುತ್ತಿದ್ದ ಸ್ಥಳ ಇದಾಗಿತ್ತು. ಟಿಪ್ಪು ಸುಲ್ತಾನಿನ ಪ್ರತಿಯೊಂದು ಅರಮನೆಯ ಮುಂದೆ ಒಂದು ದೇವಸ್ಥಾನ ಇದೆ.
ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದೇ ಥರ ಕಂಟೆಂಟ್ ವೀಡಿಯೋ ಬೇಕು ಅಂದರೆ Retro manu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.